ಭಾರತದಲ್ಲಿ ಸ್ಟಾಕ್ ಬ್ರೋಕರ್ ಎಂದರೇನು? ಭಾರತದಲ್ಲಿ ಸ್ಟಾಕ್ ಬ್ರೋಕರ್ ಎಂದರೆ ಹಣಕಾಸು ಮಧ್ಯವರ್ತಿ ಅಥವಾ ಭಾರತೀಯ ಭದ್ರತಾ ಮಂಡಳಿ ಸೆಬಿ ಮತ್ತು ಮಾನ್ಯತೆ ಪಡೆದ ಸ್ಟಾಕ್ ಎಕ್ಸ್ಚೇಂಜ್ ಎನ್ಎಸ್ಇ ಅಥವಾ ಬಿಎಸ್ಇ ನಂತಹ ನಲ್ಲಿ ಪರವಾನಗಿ ಪಡೆದ ಮತ್ತು ನೋಂದಾಯಿಸಲ್ಪಟ್ಟ ಸಂಸ್ಥೆ. ಅವರು ಹೂಡಿಕೆದಾರರಿಗೆ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಾರೆ, ತಮ್ಮ ಗ್ರಾಹಕರ ಪರವಾಗಿ ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ ಸೆಕ್ಯೂರಿಟಿಗಳ ಸ್ಟಾಕ್ಗಳು, ಬಾಂಡ್ಗಳು, ಮ್ಯೂಚುವಲ್ ಫಂಡ್ಗಳು, ಉತ್ಪನ್ನಗಳು ಇತ್ಯಾದಿ ಖರೀದಿ ಮತ್ತು ಮಾರಾಟವನ್ನು ಸುಗಮಗೊಳಿಸುತ್ತಾರೆ. ಹೂಡಿಕೆದಾರರನ್ನು ಮಾರುಕಟ್ಟೆಗೆ ಸಂಪರ್ಕಿಸುವ ಮಧ್ಯವರ್ತಿಯಾಗಿ ಸ್ಟಾಕ್ ಬ್ರೋಕರ್ ಅನ್ನು ಪರಿಗಣಿಸಿ. ನೀವು ಒಬ್ಬ ವೈಯಕ್ತಿಕ ಹೂಡಿಕೆದಾರರಾಗಿ ನೇರವಾಗಿ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ವ್ಯಾಪಾರ ಮಾಡಲು ಸಾಧ್ಯವಿಲ್ಲ. ನೀವು ನೋಂದಾಯಿತ ಸ್ಟಾಕ್ ಬ್ರೋಕರ್ ಮೂಲಕ ಹೋಗಬೇಕಾಗುತ್ತದೆ. ಅದು ಏನು ಒಳಗೊಂಡಿದೆ ಎಂಬುದರ ವಿವರ ಇಲ್ಲಿದೆ. ಭಾರತದಲ್ಲಿ ಸ್ಟಾಕ್ ಬ್ರೋಕರ್ನ ಪ್ರಮುಖ ಕಾರ್ಯಗಳು ಮತ್ತು ಪಾತ್ರಗಳು. ವ್ಯಾಪಾರ ಕಾರ್ಯಗತಗೊಳಿಸುವಿಕೆ. ಪ್ರಾಥಮಿಕ ಕಾರ್ಯವೆಂದರೆ ತಮ್ಮ ಕ್ಲೈಂಟ್ಗಳು ಸಾಧ್ಯವಾದಷ್ಟು ಉತ್ತಮ ಬೆಲೆಗಳಲ್ಲಿ ಇರಿಸುವ ಸೆಕ್ಯೂರಿಟಿಗಳಿಗೆ ಖರೀದಿ ಮತ್ತು ಮಾರಾಟ ಆದೇಶಗಳನ್ನು ಕಾರ್ಯಗತಗೊಳಿಸುವುದು. ಇದನ್ನು ಸ್ಟಾಕ್ ಎಕ್ಸ್ಚೇಂಜ್ಗೆ ಸಂಪರ್ಕಗೊಂಡಿರುವ ಬ್ರೋಕರ್ನ ವ್ಯಾಪಾರ ವೇದಿಕೆಯ ಮೂಲಕ ಮಾಡಲಾಗುತ್ತದೆ. ಮಾರುಕಟ್ಟೆ ಪ್ರವೇಶವನ್ನು ಒದಗಿಸುವುದು. ಸ್ಟಾಕ್ ಬ್ರೋಕರ್ಗಳು ಹೂಡಿಕೆದಾರರಿಗೆ ಸೆಕ್ಯೂರಿಟಿಗಳನ್ನು ವ್ಯಾಪಾರ ಮಾಡಲು ಸ್ಟಾಕ್ ಎಕ್ಸ್ಚೇಂಜ್ಗಳಿಗೆ ಅಗತ್ಯವಾದ ಪ್ರವೇಶವನ್ನು ಒದಗಿಸುತ್ತಾರೆ. ಖಾತೆ ನಿರ್ವಹಣೆ. ಹೂಡಿಕೆದಾರರಿಗೆ ವ್ಯಾಪಾರ ಮತ್ತು ಡಿಮ್ಯಾಟ್ ಡಿಮೆಟೀರಿಯಲೈಸ್ಡ್ ಖಾತೆಗಳನ್ನು ತೆರೆಯಲು ಮತ್ತು ನಿರ್ವಹಿಸಲು ಅವು ಅನುಕೂಲ ಮಾಡಿಕೊಡುತ್ತವೆ. ಡಿಮ್ಯಾಟ್ ಖಾತೆಯು ಎಲೆಕ್ಟ್ರಾನಿಕ್ ರೂಪದಲ್ಲಿ ಸೆಕ್ಯೂರಿಟಿಗಳನ್ನು ಹೊಂದಿರುತ್ತದೆ. ಹೂಡಿಕೆ ಸಲಹೆ ಕೆಲವು ದಲ್ಲಾಳಿಗಳಿಗೆ. ಕೆಲವು ಸ್ಟಾಕ್ ದಲ್ಲಾಳಿಗಳು, ವಿಶೇಷವಾಗಿ ಪೂರ್ಣ ಸೇವಾ ದಲ್ಲಾಳಿಗಳು, ತಮ್ಮ ಗ್ರಾಹಕರಿಗೆ ಅವರ ಹಣಕಾಸಿನ ಗುರಿಗಳು ಮತ್ತು ಅಪಾಯ ಸಹಿಷ್ಣುತೆಯ ಆಧಾರದ ಮೇಲೆ ಸಂಶೋಧನಾ ವರದಿಗಳು, ಮಾರುಕಟ್ಟೆ ವಿಶ್ಲೇಷಣೆ ಮತ್ತು ಹೂಡಿಕೆ ಶಿಫಾರಸುಗಳನ್ನು ನೀಡುತ್ತಾರೆ. ಪೋರ್ಟ್ಫೋಲಿಯೋ ನಿರ್ವಹಣೆ ಕೆಲವು ದಲ್ಲಾಳಿಗಳಿಗೆ. ಕೆಲವು ದಲ್ಲಾಳಿಗಳು ಪೋರ್ಟ್ಫೋಲಿಯೋ ನಿರ್ವಹಣಾ ಸೇವೆಗಳನ್ನು ಒದಗಿಸುತ್ತಾರೆ.
ಅಲ್ಲಿ ಅವರು ಕ್ಲೈಂಟ್ನ ಹೂಡಿಕೆಗಳನ್ನು ಅವರ ಪರವಾಗಿ ನಿರ್ವಹಿಸುತ್ತಾರೆ. ಸಂಶೋಧನೆ ಮತ್ತು ವಿಶ್ಲೇಷಣೆ: ಅನೇಕ ದಲ್ಲಾಳಿಗಳು ತಮ್ಮ ಗ್ರಾಹಕರಿಗೆ ಒಳನೋಟಗಳನ್ನು ಒದಗಿಸಲು ಕಂಪನಿಗಳು, ಕೈಗಾರಿಕೆಗಳು ಮತ್ತು ಮಾರುಕಟ್ಟೆ ಪ್ರವೃತ್ತಿಗಳನ್ನು ವಿಶ್ಲೇಷಿಸುವ ಸಂಶೋಧನಾ ತಂಡಗಳನ್ನು ಹೊಂದಿದ್ದಾರೆ. ಐಪಿಒ ಮತ್ತು ಇತರ ಕೊಡುಗೆಗಳನ್ನು ಸುಗಮಗೊಳಿಸುವುದು. ಸ್ಟಾಕ್ ದಲ್ಲಾಳಿಗಳು ಸಾಮಾನ್ಯವಾಗಿ ಆರಂಭಿಕ ಸಾರ್ವಜನಿಕ ಕೊಡುಗೆಗಳು ಐಪಿಒಗಳು, ಫಾಲೋ-ಆನ್ ಸಾರ್ವಜನಿಕ ಕೊಡುಗೆಗಳು ಎಫ್ಪಿಒಗಳು ಮತ್ತು ಇತರ ಹೊಸ ಸಂಚಿಕೆ ಕೊಡುಗೆಗಳಿಗೆ ಪ್ರವೇಶವನ್ನು ಒದಗಿಸುತ್ತಾರೆ. ಮಾರ್ಜಿನ್ ಟ್ರೇಡಿಂಗ್ ಸೌಲಭ್ಯಗಳು: ಕೆಲವು ದಲ್ಲಾಳಿಗಳಿಗೆ. ಕೆಲವು ದಲ್ಲಾಳಿಗಳು ಮಾರ್ಜಿನ್ ಟ್ರೇಡಿಂಗ್ ಅನ್ನು ನೀಡುತ್ತಾರೆ, ಗ್ರಾಹಕರು ವ್ಯಾಪಾರ ಮಾಡಲು ಹಣವನ್ನು ಎರವಲು ಪಡೆಯಲು ಅವಕಾಶ ಮಾಡಿಕೊಡುತ್ತಾರೆ, ಇದರಿಂದಾಗಿ ಅವರ ಸ್ಥಾನಗಳನ್ನು ಬಳಸಿಕೊಳ್ಳುತ್ತಾರೆ. ಇದು ಗಮನಾರ್ಹ ಅಪಾಯದೊಂದಿಗೆ ಬರುತ್ತದೆ. ಕ್ಲೈಂಟ್ ಬೆಂಬಲ: ವ್ಯಾಪಾರ ಮತ್ತು ಅವರ ಖಾತೆಗಳಿಗೆ ಸಂಬಂಧಿಸಿದ ಕ್ಲೈಂಟ್ ಪ್ರಶ್ನೆಗಳು ಮತ್ತು ಸಮಸ್ಯೆಗಳನ್ನು ಪರಿಹರಿಸಲು ಅವರು ಗ್ರಾಹಕ ಸೇವೆ ಮತ್ತು ಬೆಂಬಲವನ್ನು ಒದಗಿಸುತ್ತಾರೆ. ನಿಯಂತ್ರಕ ಅನುಸರಣೆ: ಹೂಡಿಕೆದಾರರ ಹಿತಾಸಕ್ತಿಗಳನ್ನು ರಕ್ಷಿಸಲು ಮತ್ತು ಮಾರುಕಟ್ಟೆ ಸಮಗ್ರತೆಯನ್ನು ಕಾಪಾಡಿಕೊಳ್ಳಲು ಸೆಬಿ ಮತ್ತು ಷೇರು ವಿನಿಮಯ ಕೇಂದ್ರಗಳು ನಿಗದಿಪಡಿಸಿದ ಕಟ್ಟುನಿಟ್ಟಾದ ನಿಯಮಗಳು ಮತ್ತು ಮಾರ್ಗಸೂಚಿಗಳನ್ನು ಪಾಲಿಸುವ ಜವಾಬ್ದಾರಿ ಸ್ಟಾಕ್ ದಲ್ಲಾಳಿಗಳ ಮೇಲಿದೆ. ಸೀಮಿತ ಬ್ಯಾಂಕಿಂಗ್ ಸೇವೆಗಳನ್ನು ಒದಗಿಸುವುದು. ಕೆಲವು ದಲ್ಲಾಳಿಗಳು ತಮ್ಮ ಗ್ರಾಹಕರಿಗೆ ವಹಿವಾಟುಗಳನ್ನು ಸುಲಭಗೊಳಿಸಲು ಬಡ್ಡಿ ಬೇರಿಂಗ್ ಖಾತೆಗಳು ಮತ್ತು ಎಲೆಕ್ಟ್ರಾನಿಕ್ ಠೇವಣಿ ಮತ್ತು ಹಿಂಪಡೆಯುವಿಕೆ ಆಯ್ಕೆಗಳಂತಹ ಸೌಲಭ್ಯಗಳನ್ನು ನೀಡುತ್ತಾರೆ. ಭಾರತದಲ್ಲಿ ಷೇರು ದಲ್ಲಾಳಿಗಳ ವಿಧಗಳು. ಭಾರತದಲ್ಲಿ ಷೇರು ದಲ್ಲಾಳಿಗಳನ್ನು ವಿಶಾಲವಾಗಿ ಎರಡು ಮುಖ್ಯ ವಿಧಗಳಾಗಿ ವರ್ಗೀಕರಿಸಬಹುದು. ಪೂರ್ಣ ಸೇವಾ ದಲ್ಲಾಳಿಗಳು ಹೂಡಿಕೆ ಸಲಹೆ, ಸಂಶೋಧನೆ, ಹಣಕಾಸು ಯೋಜನೆ, ಸಂಪತ್ತು ನಿರ್ವಹಣೆ ಮತ್ತು ವೈಯಕ್ತಿಕಗೊಳಿಸಿದ ನೆರವು ಸೇರಿದಂತೆ ವ್ಯಾಪಕ ಶ್ರೇಣಿಯ ಸೇವೆಗಳನ್ನು ನೀಡುತ್ತಾರೆ. ಸಾಮಾನ್ಯವಾಗಿ ಹೆಚ್ಚಿನ ದಲ್ಲಾಳಿ ಶುಲ್ಕವನ್ನು ವಿಧಿಸಲಾಗುತ್ತದೆ. ಇದನ್ನು ಹೆಚ್ಚಾಗಿ ವ್ಯಾಪಾರ ಮೌಲ್ಯದ ಶೇಕಡಾವಾರು ಪ್ರಮಾಣದಲ್ಲಿ ವಿಧಿಸಲಾಗುತ್ತದೆ. ಉದಾಹರಣೆಗಳಲ್ಲಿ ICICI Direct, HDFC Securities, Kotak Securities ಮತ್ತು ಸಾಂಪ್ರದಾಯಿಕ ದಲ್ಲಾಳಿ ಸಂಸ್ಥೆಗಳು ಸೇರಿವೆ. ರಿಯಾಯಿತಿ ದಲ್ಲಾಳಿಗಳು ಪ್ರಾಥಮಿಕವಾಗಿ ಗಮನಾರ್ಹವಾಗಿ ಕಡಿಮೆ ದಲ್ಲಾಳಿ ಶುಲ್ಕಗಳಲ್ಲಿ, ಸಾಮಾನ್ಯವಾಗಿ ಪ್ರತಿ ವ್ಯಾಪಾರಕ್ಕೆ ಅಥವಾ ಶೇಕಡಾವಾರುಗೆ ಸಮತಟ್ಟಾದ ಶುಲ್ಕ.
ಆದರೆ ಪೂರ್ಣ ಸೇವಾ ದಲ್ಲಾಳಿಗಳಿಗಿಂತ ಕಡಿಮೆ ವಹಿವಾಟುಗಳನ್ನು ನಿರ್ವಹಿಸಲು ವೇದಿಕೆಯನ್ನು ನೀಡುತ್ತದೆ. ಸಾಮಾನ್ಯವಾಗಿ ವ್ಯಾಪಕವಾದ ಸಂಶೋಧನೆ ಅಥವಾ ಸಲಹಾ ಸೇವೆಗಳನ್ನು ಒದಗಿಸುವುದಿಲ್ಲ. ತಮ್ಮದೇ ಆದ ಹೂಡಿಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸ್ವಯಂ ನಿರ್ದೇಶಿತ ಹೂಡಿಕೆದಾರರಿಗೆ ಸೇವೆ ಸಲ್ಲಿಸುತ್ತಾರೆ. ಉದಾಹರಣೆಗಳಲ್ಲಿ ಜೆರೋಧಾ, ಗ್ರೋವ್, ಅಪ್ಸ್ಟಾಕ್ಸ್ ಮತ್ತು ಏಂಜೆಲ್ ಒನ್, ಇದು ರಿಯಾಯಿತಿ ದಲ್ಲಾಳಿ ಮಾದರಿಗೆ ಪರಿವರ್ತನೆಗೊಂಡಿದೆ, ಸೇರಿವೆ. ಭಾರತದಲ್ಲಿ ಸ್ಟಾಕ್ ಬ್ರೋಕರ್ಗಳಿಗೆ ನಿಯಮಗಳು. ಭಾರತದಲ್ಲಿ ಸ್ಟಾಕ್ ಬ್ರೋಕರ್ಗಳನ್ನು ಸೆಬಿ ಮತ್ತು ಸ್ಟಾಕ್ ಎಕ್ಸ್ಚೇಂಜ್ಗಳು ಹೆಚ್ಚು ನಿಯಂತ್ರಿಸುತ್ತವೆ. ಈ ನಿಯಮಗಳ ಕೆಲವು ಪ್ರಮುಖ ಅಂಶಗಳು ಸೇರಿವೆ: ನೋಂದಣಿ. ಕಾನೂನುಬದ್ಧವಾಗಿ ಕಾರ್ಯನಿರ್ವಹಿಸಲು ಸೆಬಿಯೊಂದಿಗೆ ಕಡ್ಡಾಯ ನೋಂದಣಿ. ಬಂಡವಾಳದ ಸಮರ್ಪಕತೆ. ಆರ್ಥಿಕ ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳಲು ಬ್ರೋಕರ್ಗಳು ನಿರ್ದಿಷ್ಟ ನಿವ್ವಳ ಮೌಲ್ಯವನ್ನು ಕಾಯ್ದುಕೊಳ್ಳಬೇಕು ಮತ್ತು ವಿನಿಮಯ ಕೇಂದ್ರಗಳಲ್ಲಿ ಠೇವಣಿ ಇಡಬೇಕು. ಕ್ಲೈಂಟ್ ಒಪ್ಪಂದಗಳು. ಬ್ರೋಕರೇಜ್ ಶುಲ್ಕಗಳು ಸೇರಿದಂತೆ ತಮ್ಮ ಸೇವೆಗಳ ನಿಯಮಗಳು ಮತ್ತು ಷರತ್ತುಗಳನ್ನು ವಿವರಿಸುವ ಕ್ಲೈಂಟ್ಗಳೊಂದಿಗೆ ಬ್ರೋಕರ್ಗಳು ಸ್ಪಷ್ಟ ಒಪ್ಪಂದಗಳನ್ನು ಹೊಂದಿರಬೇಕು. ಕೆವೈಸಿ ನಿಮ್ಮ ಕ್ಲೈಂಟ್ ಅನ್ನು ತಿಳಿದುಕೊಳ್ಳಿ ನಿಯಮಗಳು. ಕ್ಲೈಂಟ್ಗಳ ಗುರುತು ಮತ್ತು ವಿಳಾಸವನ್ನು ಪರಿಶೀಲಿಸಲು ಕಟ್ಟುನಿಟ್ಟಾದ ಕಾರ್ಯವಿಧಾನಗಳು. ಮನಿ ಲಾಂಡರಿಂಗ್ ತಡೆಗಟ್ಟುವಿಕೆ ಪಿಎಂಎಲ್ಎ ಮಾರ್ಗಸೂಚಿಗಳು. ಪಿಎಂಎಲ್ಎ ನಿಯಮಗಳ ಅನುಸರಣೆ. ನೀತಿ ಸಂಹಿತೆ. ನೈತಿಕ ನಡವಳಿಕೆ ಮತ್ತು ಕ್ಲೈಂಟ್ ರಕ್ಷಣೆಗೆ ಒತ್ತು ನೀಡುವ ನಡವಳಿಕೆಯ ಸಂಹಿತೆಗೆ ಬದ್ಧತೆ. ಬಹಿರಂಗಪಡಿಸುವಿಕೆಯ ಅವಶ್ಯಕತೆಗಳು. ಶುಲ್ಕಗಳು, ಶುಲ್ಕಗಳು ಮತ್ತು ಸಂಭಾವ್ಯ ಆಸಕ್ತಿಯ ಸಂಘರ್ಷಗಳಲ್ಲಿ ಪಾರದರ್ಶಕತೆ. ಆದೇಶ ಕಾರ್ಯಗತಗೊಳಿಸುವ ನಿಯಮಗಳು. ಕ್ಲೈಂಟ್ ಆದೇಶಗಳನ್ನು ಕಾರ್ಯಗತಗೊಳಿಸಲು ನ್ಯಾಯಯುತ ಮತ್ತು ಪಾರದರ್ಶಕ ಕಾರ್ಯವಿಧಾನಗಳನ್ನು ಅನುಸರಿಸುವುದು. ನಿಧಿಗಳ ಪ್ರತ್ಯೇಕತೆ. ಬ್ರೋಕರ್ನ ಸ್ವಂತ ನಿಧಿಗಳಿಂದ ಪ್ರತ್ಯೇಕ ಖಾತೆಗಳಲ್ಲಿ ಕ್ಲೈಂಟ್ ನಿಧಿಗಳನ್ನು ನಿರ್ವಹಿಸುವುದು.